ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಹಾಗೂ ನಮ್ಮ ಬಾಬು ಬಂಡಿ ಸಿದ್ದೇಗೌಡರು, ದರ್ಶನ್ ಪುಟ್ಟಯ್ಯನವರು, ದರ್ಶನ್ ಪುಟ್ಟಣ್ಣನವರು ಹಾಗೂ ನಮ್ಮ ಅಧ್ಯಕ್ಷರು ಜೋಗಿಗೌಡರು, ನಮ್ಮ ಕಲ್ ಆಲಳ್ಳಿ ಅಶೋಕಣ್ಣರವರು ನಮ್ಮೆಲ್ಲರ ಗೆಲುವಿಗೆ ಹಾಗೂ ಶಿವಪ್ಪನವರು ನನ್ನ ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ ನಿಮ್ಗಳೆಲ್ಲರ ಮೂಲಕ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮ್ಮ ಸಹಕಾರ ಬಂಧುಗಳಿಗೆ ಎಲ್ರಿಗೂ ನಾನು ಮುಂದೆ ಬೆಳೆ ಎಲ್ಲ ನಮ್ಮ ಬ್ಯಾಂಕ್ನಲ್ಲಿ ದೊರೆಯುವಂಥ ಸಾಲ ಸೌಲಭ್ಯಗಳನ್ನ ಈ ಮೂಲಕ ಒದಗಿಸಿಕೊಡ್ತೇನೆ ಅಂತ ಹೇಳ್ತಾ ನನ್ನ ಮಾತನ್ನು.
ಗಳಿಗೆ ಕೃತಜ್ಞತೆಗಳನ್ನು ತಿಳಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಕಾರಣ ಅಂದರೆ, ಈ ಚುನಾವಣೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಈ ಜಿಲ್ಲೆಯ ಎಲ್ಲ ಶಾಸಕರ ಜವಾಬ್ದಾರಿನಲ್ಲಿ ಈ ಚುನಾವಣೆ ನಡೀತು. ಈ ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಶಾಸಕರು, ಮುಖಂಡರು, ಸಹಕಾರಿ ಬಂಧುಗಳು ನಮಗೆ ಸಹಕಾರ ನೀಡಿ ಬಹುಶಃ ಮಂಡ್ಯ ಜಿಲ್ಲೆಯ ಇತಿಹಾಸದಲ್ಲಿ, ಕೇಂದ್ರ ಸಹಕಾರ ಬ್ಯಾಂಕಿನ ಇತಿಹಾಸದಲ್ಲಿ ಅಭೂತಪೂರ್ವವಾದಂಥ ಗೆಲುವನ್ನ ಸಾಧಿಸೋದಕ್ಕೆ ಒಂದು ಸಹಕಾರಿಯಾಗಿದ್ದಾರೆ. ಬಹುಶಃ ನಾನು ಕಂಡಂಗೆನೆ, ನಾನು ತೊಂಬತ್ ಎರಡ್ ಸಾವಿರದ ಇಸ್ವಿಯಿಂದ ಇದ್ದೀನಿ, ಇಪ್ಪತ್ತೈದು ವರ್ಷದಿಂದ ಇದ್ದೀನಿ. ಆ ಇಪ್ಪತ್ತೈದು ವರ್ಷದಲ್ಲಿ ಕಡೆ ಪಕ್ಷ ಒಂದು ನಾಲ್ಕು ಐದು ಸೀಟ್ ಆದ್ರೂ ಆಪೋಸಿಟ್ ಆಗ್ತಿದ್ರು. ಮೊದಲನೇ ಬಾರಿಗೆ ಹನ್ನೆರಡು ಸೀಟಲ್ಲಿ ಹನ್ನೊಂದು ಸೀಟುಗಳನ್ನ ನಮ್ಮ ಪಕ್ಷಕ್ಕೆ ತಂದುಕೊಟ್ಟಿದ್ದಾರೆ. ಅದರಿಂದ ಮತ್ತೊಮ್ಮೆ ನಮ್ಮ ಜಿಲ್ಲೆಯ ಎಲ್ಲ ಸಹಕಾರಿ ಬಂಧುಗಳಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ ಹಾಗೂ ಕೃತಜ್ಞತೆಯನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆನಲ್ಲಿ ಸ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ಮಾಧ್ಯಮ ಮಿತ್ರರಾಗಿರ್ಬೋದು, ಜನಗಳಾಗಿರ್ಬೋದು, ಸಹಕಾರಿ ಬಂಧುಗಳಿಗೆ ಮತ್ತೊಮ್ಮೆ ಕೃತಜ್ಞತೆ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಜೈ ಸಹಕಾರ.
ಉಸ್ತುವಾರಿ ಸಚಿವರು ಹಾಗೂ ನನ್ನ ಮಂಡ್ಯ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಶ್ರೀರಂಗಪಟ್ಟಣದ ಕ್ಷೇತ್ರದ ಶಾಸಕರು ಬಾಬು ಬಂಡಿ ಸಿದ್ದೇಗೌಡರು, ದರ್ಶನ್ ಪುಟ್ಟಣ್ಣನವರು, ಅವರುಗಳೆಲ್ಲರ ಸಹಕಾರದಿಂದ ಇವತ್ತು ನಾನು ಅತಿ ಹೆಚ್ಚು ಬಹುಮತಗಳ ಅಂತರದಿಂದ ನಾನು ಗೆದ್ದಿದ್ದೇನೆ. ಸಹಕಾರ ಕ್ಷೇತ್ರದಲ್ಲಿ ನಾನು ಹೆಚ್ಚಿನ ಹೆಚ್ಚಿನ ರೀತಿಯ ಸಾಲ ಸೌಲಭ್ಯಗಳನ್ನ ನಮ್ಮ ರೈತ ಬಾಂಧವರಿಗೆ ಕೊಡಿಸುವುದರ ಮೂಲಕ ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನ ಅವರ ಅವರ ಆಶೀರ್ವಾದ ಫಲದಿಂದ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ತೀರ್ಮಾನ ಮಾಡ್ತಾರೆ ನಮ್ಮ ಚೆಲುವಣ್ಣವರು ಹಾಗೂ ನಮ್ಮ ನಾಯಕರಾದಂಥ ರವಿಕುಮಾರ್ ರವರು, ಬಾಬು ಬಂಡಿಸಿದ್ದೇಗೌಡರು, ದರ್ಶನ್ ಪುಟ್ಟಣ್ಣವರು, ಅವರ ತೀರ್ಮಾನವೇ ಅಂತಿಮ ತೀರ್ಮಾನ.
ಸರ್ ಹಾಂ ಹಾಂ ಅಲ್ಲ, ಮಂಡ್ಯಕ್ಕೆ ಮಾಡಬೇಕು ಅಂತ ವರಿಷ್ಠರದು ಒಂದು ಎಲ್ಲ ಮಾತುಕತೆ ನಡೀತು.
ಅವ್ರು ಅವ್ರು ಏನು ನಿರ್ಧಾರ ತಗೊಂಡಿದ್ರು ಅವ್ರಿಗೆ ಬ ಬದ್ನಾಗಿರ್ತೀವಿ.
ತಾವು ಕೂಡ ಅಲ್ಲ, ತಾವು ಕೂಡ ಅಧ್ಯಕ್ಷದ ಆಕಾಂಕ್ಷಿನಾ?
ಇಲ್ಲ, ಅವರ ಅವರ ನಿರ್ಧಾರಕ್ಕೆ ಬದ್ನಾಗಿರ್ತೀವಿ.
Okay, thank you.
ಹಿತೈಷಿಗಳು ಎಲ್ಲ ಮಂಡ್ಯ ಜಿಲ್ಲೆ ಸಹಕಾರ ಬಂಧುಗಳಿಗೆ, ಮಂಡ್ಯ ತಾಲೂಕಿನ ಸಹಕಾರ ಬಂಧುಗಳಿಗೆ ಹಾಗೂ ನನ್ನನ್ನು ಗೆಲ್ಸ್ಕೊಟ್ಟಂತ ಎಲ್ಲ ಮಂಡ್ಯ ತಾಲೂಕಿನ ಡೆಲಿಗೇಟ್ಗಳು, ಡೆಲಿಗೇಟ್ ತಗೊಂಡಿರುವಂಥ ಎಲ್ಲ ಎಲ್ಲ ಅತಿ ಹೆಚ್ಚು ಡೆಲಿಗೇಟ್ ತಕ್ಕಂಥ ಸಹಕಾರ ಬಂಧುಗಳು ಇವತ್ತು ಅತಿ ಹೆಚ್ಚಿನ ರೀತಿಯಲ್ಲಿ ನನ್ನನ್ನು ಗೆಲ್ಸ್ಕೊಟ್ಟಿದ್ದಾರೆ. ಅವರಿಗೆ ವಿಶೇಷ ಕೃತಜ್ಞತೆಯನ್ನು ನಾನು ಅರ್ಪಿಸ್ತೀನಿ.
ಆಯ್ಕೆ ಬೇರೆ ಮತದಾರರಿಂದ ಆಯ್ಕೆ ಆಗಿದ್ರೆ ಹೇಗನ್ನಿಸುತ್ತೆ? ಹೇಗನ್ನಿಸುತ್ತೆ ಖುಷಿ?
ತುಂಬ ಖುಷಿಯಾಗುತ್ತೆ ಸರ್.
ಹಾಂ, ಈ ಗೆಲುವು ನಿರೀಕ್ಷೆ ಮಾಡಿದ್ರ ತಾವು?
ಖಂಡಿತ ಖಂಡಿತ ನಾನು ನಿರೀಕ್ಷೆ ಮಾಡಿದ್ದೆ.
ಹಾಂ ಹಾಂ
ನನ್ನ ನನ್ನ ಸಹಕಾರಿ ಬಂಧುಗಳು ಖಂಡಿತ ಗೆಲ್ಸ್ಕೊಡ್ತಾರೆ, ಅತಿ ಹೆಚ್ಚಿನ ಬಹುಮತಗಳ ಅಂತರದಿಂದ ಗೆಲ್ಸ್ಕೊಡ್ತಾರೆ ಅಂತ ನನ್ನ ನಂಬಿಕೆ ಇತ್ತು ಸರ್.
ಹ್ಞೂ ಈ ಗೆಲುವಿನ ಯಾರಿಗೆ ಸಮರ್ಪಿಸ್ತೀರಾ ಸರ್?
ನನ್ನ ಜಿಲ್ಲೆಯ ಎಲ್ಲ ನಾಯಕರುಗಳಿಗೂ.
Thank you.
ಐತೈತೆ.
ಹ್ಞೂ
ಈಗ ನಮ್ಮ ಸರ್ಕಾರದಲ್ಲಿ ಕಾಂಗ್ರೆಸ್ ಗೌರ್ಮೆಂಟಲ್ಲಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿರವರ ನಾಯಕತ್ವದಲ್ಲಿ ಎಲ್ಲ ರೈತಪರ ಕೆಲಸಗಳು ಚೆನ್ನಾಗಿ ಚುರುಕುಗೊಂಡು ಈ ಒಂದು ಉದಾಹರಣೆಗೆ ಇವತ್ತು ನಮ್ಮ ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಚುನಾವಣೆಯಲ್ಲಿ ಒಂಬತ್ತು ಸ್ಥಾನನ ಅವಿರೋಧವಾಗಿ ಆಯ್ಕೆ ಮಾಡಿ ಮತ್ತೆ ಎರಡು ಸ್ಥಾನನ ಚುನಾವಣೆ ಮುಖಾಂತರ ಇವತ್ತು ಗೆಲ್ಸ್ಕೊಟ್ಟಿರೋದ್ರಿಂದ ಸಹಕಾರ ಬಂಧುಗಳು, ರೈತಾಪಿ ವರ್ಗದವರು ಇವತ್ತು ಈ ಗೆಲುವಿನ ಅದುವೇ ಅತಿ ಹೆಚ್ಚು ಮಂಡ್ಯದಲ್ಲಿ ಇವಾಗ ನಲವತ್ತೈದು ಮತರಲ್ಲಿ ಮೂವತ್ಮೂರು ಮತನ ನಮ್ಮ ಪಕ್ಷದ ಅಭ್ಯರ್ಥಿಗೆ ಸತೀಶ್ ಅಣ್ಣರವರಿಗೆ ಕೊಡುವುದರ ಮುಖಾಂತರ ಅತಿ ಹೆಚ್ಚು ಮತಗಳಿಂದ ಜಯಶಾಲಿಯನ್ನಾಗಿ ಮಾಡಿಕೊಟ್ಟವ್ರೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಇದರಲ್ಲೇ ಗೊತ್ತಾಗುತ್ತೆ ನಮ್ಮ ಮಂಡ್ಯ ಶಾಸಕರು ಎಷ್ಟು ಎಫೆಕ್ಟಿವ್ ಆಗಿ ಕ್ಷೇತ್ರದಲ್ಲಿ ಕೆಲಸನ ಮಾಡ್ತಾರೆ ಅಂತೇಳಿ.
ಹ್ಞೂ
ಅವ್ರ ಕಾರ್ಯವೈಖರಿನ ಕಂಡು ಇವತ್ತು ಎಲ್ಲ ಪಕ್ಷಾತೀತವಾಗಿ ಎಲ್ಲಾರು ಜನಗಳು ನಮ್ಮ ಪಕ್ಷದ ಅಭ್ಯರ್ಥಿಗೆ ಅತಿ ಹೆಚ್ಚಿನ ಮತವನ್ನು ಕೊಟ್ಟು ಜಯಶೀಲರಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ಪಕ್ಷಾತೀತವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತೆ ಎಲ್ಲಾ ಪಕ್ಷದ ಕಾರ್ಯಕರ್ತರುಗಳಿಗೂ ಒಂದು ಅಭಿನಂದನೆ ಸಲ್ಲಿಸ್ತೀವಿ. ಇದೇ ತರ ಇನ್ನು ಕ್ಷೇತ್ರದಲ್ಲಿ ಇನ್ನು ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆಗಳಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಮತದಾರರು ಆಶೀರ್ವಾದ ಮಾಡ್ತಾರೆ ಅಂತ ನಂಬಿಕೆ ಇದೆ. ನಮ್ಮ ಸರ್ಕಾರ ಒಳ್ಳೆ ಉತ್ತಮವಾದ ಕೆಲಸ ಮಾಡ್ತಾ ಇದೆ ಚೆಲುವಣ್ಣರ ನೇತೃತ್ವದಲ್ಲಿ, ಎಲ್ಲಾ ಶಾಸಕರ ನೇತೃತ್ವದಲ್ಲಿ. ಅದರಲ್ಲೂ ನಮ್ಮ ಮಂಡ್ಯ ಶಾಸಕರು ಅತಿ ಹೆಚ್ಚು ಹಗಲು ರಾತ್ರಿ ಎಂದೇ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಅತಿ ಹೆಚ್ಚು ಒತ್ತು ಕೊಟ್ಟು ಕ್ಷೇತ್ರದ ಅಭಿವೃದ್ಧಿಗೆ ಪಣ ತೊಟ್ಟವರೆ. ಅವ್ರ ನಾಯಕತ್ವದಲ್ಲಿ ಇನ್ನೂ ಮಂಡ್ಯ ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿಗೊಳ್ತದೆ ಅಂತೇಳಿ ನಾವು ಈ ಒಂದು ಗೆಲುವನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರಿಗೂ ಸಲ್ಲಿಸ್ತೀವಿ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಸಿದ್ದೇಗೌಡ ಕಟ್ಟೆದೊಡ್ಡಿ.
ಓಕೆ.
ಸತೀಶಣ್ಣವರು ಕಳೆದ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ಸುದೀರ್ಘವಾಗಿ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಡಿಸಿಸಿ ಬ್ಯಾಂಕಿನ ಎರಡು ಬಾರಿ ಅಧ್ಯಕ್ಷರಾಗಿ ಸುಮಾರು ಹದಿನೆಂಟಕ್ಕೂ ಹೆಚ್ಚು ಬ್ರಾಂಚ್ಗಳು ಮಾಡಿ ಜಿಲ್ಲೆಯಾದ್ಯಂತ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಇವತ್ತು ಅವರ ಕೆಲಸವನ್ನು ಗುರುತಿಸಿ ಮತದಾರರು ಪಕ್ಷಾತೀತವಾಗಿ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ.
ಹ್ಮ್
ಮತ್ತೆ ಜಿಲ್ಲಾ ಮಂತ್ರಿಗಳು ಮತ್ತೆ ಜಿಲ್ಲೆಯ ಎಲ್ಲ ಶಾಸಕರು, ಅದರಲ್ಲೂ ನಮ್ಮ ಸ್ಥಳೀಯ ಶಾಸಕರಂತ ಗಣಿಗ ರವಿಕುಮಾರ್ ಅವರು ಮತ್ತೆ ಉಂಡಳ್ಳಿ ಶಿವಪ್ಪ ಅವರು, ಇವರೆಲ್ಲ ಬಹಳಷ್ಟು ಆಕ್ಟಿವ್ ಆಗಿ ಇದನ್ನ ಬಹಳ ಮುಂಚಿತವಾಗಿ ಚುನಾವಣೆಯನ್ನು ತೆಗೆದುಕೊಂಡ್ರಿಂದ ಈ ಸಾರಿ ಅತಿ ಹೆಚ್ಚು ಮತಗಳು, ಅಂದ್ರೆ ಪ- ಪ್ರತಿಶತ ತೊಂಬತ್ತು ಪರ್ಸೆಂಟ್ ಮತಗಳು ಅವರಿಗೆ ಬಂದಿದೆ.
ಹ್ಮ್
ಬಹಳ ಸಂತೋಷ. ಅವರು ಇನ್ನಷ್ಟು ಸಹಕಾರ ಕ್ಷೇತ್ರದಲ್ಲಿ ಉನ್ನತವಾದ ಕೆಲಸ ಮಾಡ್ತಾರೆ ಅನ್ನುವಂತ ಅಪಾರವಾದ ನಂಬಿಕೆ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಸಹಕಾರಿ ಬಂಧುಗಳಿಗಿದೆ.
Okay, thank you.